ನಮಸ್ಕಾರ ಪ್ರೇಕ್ಷಕ ಬಿಂದುಗಳೇ, ಹೇಗಿದ್ದೀರಿ? ನಾನು Kannada kasturi. ನೀವು ಆರೋಗ್ಯವಾಗಿದ್ದೀರಿ ಅಂತ ಹೇಳ್ಕೊಳ್ತಾ ಈ ವಿಡಿಯೋನ ಅಥವಾ ತಿಳ್ಕೊಳ್ತಾ ಈ ವಿಡಿಯೋನ ನಾನು ಶುರು ಮಾಡ್ತಾ ಇದ್ದೇನೆ. ಬನ್ನಿ ಹಾಗಾದರೆ ವಿಡಿಯೋನ ಶುರು ಮಾಡೋಣ. ಯಾರೆಲ್ಲ PhonePe, Google Pay, Paytm ಮತ್ತು ಇನ್ನೂ ಹಲವಾರು ಬ್ಯಾಂಕ್ಗಳ ಆ್ಯಪ್ಗಳನ್ನು ಯೂಸ್ ಮಾಡ್ತಾ ಇದ್ದೀರಿ ಅಂಥವರಿಗೋಸ್ಕರ ಇವತ್ತಿನ ವಿಡಿಯೋ. ಸಣ್ಣದು ವಿಷಯ ಸಣ್ಣದು, ಅದನ್ನು ಬಹಳಷ್ಟು ದೊಡ್ಡ ಲೆಕ್ಕದಲ್ಲಿ ಹೈಲೈಟ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ತೋರಿಸ್ತಾ ಇದ್ದಾರೆ. ಆ ಲೆಕ್ಕದಲ್ಲಿ ಅಥವಾ ಕಿರಿಕಿರಿ ಆಗುವಂಥದ್ದು, ಅಥವಾ Paytm ಆಗಲಿ, ಫೋನ್ಪೇ ಆಗಲಿ, ಅಥವಾ ಗೂಗಲ್ ಪೇ ಆಗಲಿ, ಮತ್ತೊಂದು UPIಗೆ ಸಂಬಂಧಪಟ್ಟಂತಹ ಒಂದಿಷ್ಟು ಆ್ಯಪ್ಗಳೇನಿದ್ದಾವೆ ಬ್ಯಾಂಕ್ ಆನ್ಲೈನ್ನಲ್ಲಿ ಪೇಮೆಂಟ್ ಮಾಡುವಂಥವು, ಅವು ಬಂದೇ ಆಗಿ ಹೋಗ್ತವೆ, ಹಾಗೆ ಹೀಗೆ ಅನ್ನುವಂತಹ ಒಂದಿಷ್ಟು ವಿಷಯಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ತೋರಿಸ್ತಿದ್ದಾರೆ. ಆ ರೀತಿಯದ್ದಂಥದ್ದೇನೂ ಅಲ್ಲ. ಸರಿಯಾಗಿ ಹೇಳಲಿಕ್ಕೆ ಹೋದರೆ ಇದು ಒಂದು 2 ನಿಮಿಷದ ವಿಡಿಯೋನೂ ಆಗೋದಿಲ್ಲ. ಆದರೆ ನಮ್ಮ ಸಮಸ್ಯೆ ಏನಾಗುತ್ತೆ ಅಂತ ಹೇಳಿದ್ರೆ, ನಮಗೆ 2 ನಿಮಿಷದ ವಿಡಿಯೋದಲ್ಲಿ ಏನೂ ಇರೋದಿಲ್ಲ ಹೇಳಲಿಕ್ಕೆ, ಹಾಗೆ ಮುಗಿದೋಗುತ್ತೆ. ಆದರೂ ಪರವಾಗಿಲ್ಲ, ನಾನು ನನ್ನ ಕಡೆಯಿಂದ ಏನು ಹೇಳಬೇಕು ಅದನ್ನು ಹೇಳಿ ಮುಗಿಸ್ತೀನಿ ಅಚ್ಚುಕಟ್ಟಾಗಿ. ಇವತ್ತು ಅಂದರೆ 1ನೇ ತಾರೀಕು ಎರಡನೇ ತಿಂಗಳು 2025 ಫೆಬ್ರವರಿ 1ನೇ ತಾರೀಕಿಗೆ ಅಂದರೆ ಲಾಗು ಜಾರಿಯಾಗುವಂಥ ಒಂದು ನಿಯಮವನ್ನು UPI ಕಡೆಯಿಂದ ಘೋಷಣೆಯಾಗಿತ್ತು. ಅದು ಮೊದಲೇ ಇತ್ತು, ಆದರೆ ಅದನ್ನು ಜನರು ನಿರಾಕರಿಸಿದರು, ಏನು ಮಾಡ್ಕೊಳ್ಳೋದು ಬಿಡು, ಹೇಗೆ ಹೀಗೆ ಅಂತ. ಆದರೆ ಅದಕ್ಕೆ ಗೈಡ್ಲೈನನ್ನು ಕೊಟ್ಟರು, ಕೇಳದೇ ಇದ್ದಾಗ ಈಗ ಅದಕ್ಕೆ ಕರೆಕ್ಟಾಗಿ ಪಾಯಿಂಟನ್ನೇ ಇಟ್ಟಿದ್ದಾರೆ. ಇನ್ನು ಮುಂದೆ ನೀವು ಯೂಸ್ ಮಾಡಬೇಕು ಅಂದರೆ ಫೋನ್ಪೇ, ಗೂಗಲ್ ಪೇ ಅಥವಾ Paytm ಆಗಲಿ ಅಥವಾ ಇನ್ನೂ ಯಾವುದೇ UPI payment transaction ಆ್ಯಪ್ಗಳನ್ನು ಯೂಸ್ ಮಾಡಬೇಕು ಅಂದರೆ ಈ ಪಾಲನೆಯನ್ನು ಮಾಡಬೇಕು ಅನ್ನುವಂಥದ್ದು. ಅದು ಏನು ಹಾಗಾದರೆ? ಈಗ ನೋಡಿ, ಪ್ರತಿಯೊಂದಕ್ಕೆ ಹೋದರೆ ಒಂದು ಬ್ಯಾಂಕ್ ಟ್ರಾನ್ಸಾಕ್ಷನ್ ಒಂದು ID ಅಂತಿರುತ್ತೆ. ಹಾಗೆಯೇ PhonePe ಆಗಲಿ, ಗೂಗಲ್ ಪೇ ಆಗಲಿ, ಅಥವಾ ಮತ್ತೊಂದು Paytm ಆಗಲಿ, ಇನ್ನು ಮತ್ತೊಂದು ಯಾವುದೇ ಆ್ಯಪ್ಗಳನ್ನು ತಗೊಳ್ಳಿ ನೀವು, ಅವೆಲ್ಲ ಆ್ಯಪ್ಗಳಲ್ಲಿ ಒಂದು ಟ್ರಾನ್ಸಾಕ್ಷನ್ ID ಅಂತಿರುತ್ತೆ. ನಾವು ಹೆಸರನ್ನು ಬರಿಬೋದು ಸ್ವಾಭಾವಿಕ. ಇಲ್ಲೊಂದು ಫೋಟೋ ಇದೆ, ನಾನು ಈಗ ತೋರಿಸ್ತೀನಿ ನೋಡಿ, ಇಲ್ಲಿ ಬಂದಿದೆ ನೋಡಿ. ಈ ಫೋಟೋನ ನೀವು ನೋಡಿಕೊಂಡ್ರೆ ಗೊತ್ತಾಗತ್ತೆ, ಓಕೆನಾ? ಇಲ್ಲಿ ಏನಾಗತ್ತೆ, ಹೆಸರು ಈಗ ನಂದು ಫೋನ್ಪೇ ಇದೆ ಆಯಿತಾ, ಆದರೆ ನನ್ನ ಹೆಸರಿನ ಥರದವರೇ ದೇಶದಲ್ಲಿ ಮತ್ತಾರು ಹೆಸರಿನವರು ಇರ್ಬೋದು. ರಾಘವೇಂದ್ರ ಕೃಷ್ಣ ಶೇಟ್ ನನ್ನ ಹೆಸರು. ಅದೇ ರೀತಿಯಲ್ಲಿ ಯಾರೋ ನಮ್ಮ ದೇಶದಲ್ಲಿ, ಇಷ್ಟು ದೊಡ್ಡ ದೇಶದಲ್ಲಿ ಯಾರಾದರೂ ನನ್ನ ಹೆಸರಿಂದ ಸೇಮು ಅಥವಾ ಎಲ್ಲದನ್ನು ಸೇಮ್ ಇಟ್ಕೊಂಡವರು ಒಬ್ರು ಯಾರು ಇದ್ದೇ ಇರ್ತಾರೆ, ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಫೋನ್ಪೇ, ಗೂಗಲ್ ಪೇಯಲ್ಲಿ ಅದಕ್ಕೆ ಬಿಟ್ಟು ಒಂದು ಸಪ್ರೇಟ್ ಆದಂತಹ ಟ್ರಾನ್ಸಾಕ್ಷನ್ ID ಅಂತಿರುತ್ತೆ. ಆ IDಗೆ ಮೊದಲು ಏನು ಮಾಡ್ತಿದ್ರು ಅಂದರೆ, ಈಗ ಉದಾಹರಣೆಗೆ ನಾನೇ ರಾಘವೇಂದ್ರ ಕೃಷ್ಣ ಶೇಟ್ ಅಂತಾನೋ ಅಥವಾ ನಮಗೆ ಇಷ್ಟವಾದಂಥ ಅದು ಬ್ಯಾಂಕ್ಗೆ ಇತ್ತು, ಆಪ್ಷನ್ ಇತ್ತು, ಅವರೇ ಕೊಡುವಂಥದ್ದು ಇತ್ತು. ಹಾಗೆಯೇ ನಾವು ನಮಗೆ ಬೇಕಾದ ಹಾಗೆ ಐಡಿಯನ್ನು ರಚನೆ ಮಾಡ್ಕೊಳ್ಳುವಂಥ ವ್ಯವಸ್ಥೆ ಇತ್ತು. ಈಗ ಆ ಜಾಗದಲ್ಲಿ ರಚನೆ ಮಾಡ್ಕೊಳ್ಳೋದನ್ನು ನಿಮಗೆ ಇಟ್ಟಿದ್ದಾರೆ ಅವರು. ಆದರೆ ಆ ಜಾಗದಲ್ಲಿ ನೀವು ಅಲ್ಫಾಬೆಟ್ ಅಂದರೆ ಇಲ್ಲಿ ನೋಡಿ, ಇಲ್ಲೇನು ಬರೆದಿದ್ದಾರೆ ಮೊದಲನೇದು ನಿಮ್ಗೆ ಹೇಳ್ಬಿಡ್ತೀನಿ. UPI payment, UPI ಬಳಕೆದಾರರಿಗೆ ದೊಡ್ಡ ಸುದ್ದಿ, ಫೆಬ್ರವರಿ 1ರಿಂದ ಹೊಸ ನಿಯಮ ಅಂತ ಬರೆದಿದ್ದಾರೆ. UPI, ನೀವು UPI ಮೂಲಕ ಪಾವತಿ ಮಾಡುತ್ತಿದ್ದೀರಾ, ಆದರೆ ಫೆಬ್ರವರಿ 1ನೇ ತಾರೀಕು ದಿನಾಂಕದಿಂದ ಇವು ನಿಮ್ಮ ಪಾವತಿ ಐಡಿಯಲ್ಲಿದ್ದರೆ ಪಾವತಿಯನ್ನು ಮಾಡಲಿಕ್ಕೆ ಆಗೋದಿಲ್ಲ. RBIನ ಪ್ರಮುಖ ನಿರ್ಧಾರ ಒಂದಿದೆ ಅಂತ ಈ ಒಂದು ಫೋಟೋದಲ್ಲಿದೆ, ಆಯಿತಾ. ಇದನ್ನು ತೆಗೆದ್ರೆ ನಾನೀಗ ಇಲ್ಲಿ ನೋಡಿ, National Payment Corporation of India ಅಂದರೆ NPCI ಫೆಬ್ರವರಿ 1ನೇ ತಾರೀಕು 2025ರಿಂದ UPI ವಹಿವಾಟುಗಳಲ್ಲಿ ವಿಶೇಷ ಅಂದರೆ ವೈಶಿಷ್ಟ್ಯ ಮತ್ತು ವಿಶೇಷ ಅಕ್ಷರಗಳನ್ನು ಬಳಸುವ ವಹಿವಾಟು ಐಡಿಗಳನ್ನು ಇನ್ನು ಮುಂದೆ ಅನುಮೋದಿಸುವುದಿಲ್ಲ ಎಂದು ಸುತ್ತೋಲೆಯನ್ನು ಹೊರಡಿಸಿದೆ. ಅಂದರೆ ಇಲ್ಲಿ ಏನಾಗುತ್ತೆ, ನಾವು ಯಾವುದಾದ್ರೂ ಒಂದು ಹೆಸರನ್ನು ಬರಿಬೇಕಾದ್ರೆ ಕೀಪ್ಯಾಡ್ಗಳಲ್ಲಿ ವಿಶೇಷ ಅಕ್ಷರಗಳಂತಿರ್ತವೆ, ಹ್ಯಾಶ್ ಟ್ಯಾಗ್ ಅಂತಾನೋ, ಡಾಟ್ ಅಂತಾನೋ, ಅಥವಾ ಅಲ್ಫಾಬೆಟ್ ಅಂತಾನೋ, ಅಥವಾ ಆ್ಯಟ್ the right ಅಂತಾನೋ, ಮತ್ತೊಂದು ಅಡ್ಡಗೆರೆಯೋ ಮುಂದುಗೆರೆಯೋ ವಾಯೋ ಎಕ್ಸ್ ಅಂತ ಮತ್ತೊಂದೆಲ್ಲ ಇರುತ್ತೆ. ಅದನ್ನು ನಾವು ಕೊಟ್ಟು ಹೆಸರನ್ನು ಏನಾದರೂ ಒಂದು ವಿಶೇಷ ರೀತಿಯಲ್ಲಿ ತಯಾರು ಮಾಡ್ತೀವಿ ಅಲ್ವಾ. ಆದರೆ ಇನ್ನು ಮುಂದೆ ಆ ರೀತಿಯ ವಿಶೇಷ ಅಕ್ಷರಗಳನ್ನು ಇಲ್ಲೇನಾದರೂ ಬಳಸಿ ನೀವು UPI IDಯನ್ನು ಮಾಡಿದ್ರೆ ಟ್ರಾನ್ಸಾಕ್ಷನನ್ನು ಮಾಡಲಿಕ್ಕೆ ಕೊಡೋದಿಲ್ಲ ಅನ್ನೋದು National Payment Corporation of India ಅಂದರೆ NPCI ಇದು ಸುತ್ತೋಲೆ. ಯಾಕಂತೇಳಂದರೆ ಇದರಿಂದ ಸಮಸ್ಯೆಗಳು ಹೆಚ್ಚಾಗಿ ಆಗ್ತಾ ಇತ್ತು. ಅದು ಈ ನಿರ್ಧಾರವನ್ನು ತಗೊಂಡಿದೆ. ಇದು ಮೊದಲೇ ನಿರ್ಧಾರ ಇತ್ತು, ಆಯಿತಾ, ಇದು ಇಲ್ಲ ಅಂತ ಇರಲಿಲ್ಲ, ಮೊದಲಿಗೆ ಇತ್ತು. ಇನ್ನು ಈ ನಿರ್ಧಾರದ ಪ್ರಕಾರ ಕೇವಲ ಸಂಖ್ಯೆಗಳು ಮತ್ತು ಅಕ್ಷರಗಳನ್ನು ಹೊಂದಿಸುವ ವಹಿವಾಟು ಐಡಿಗಳನ್ನು ಮಾತ್ರ ಅನುಮೋದಿಸಲಾಗುತ್ತದೆ, ಆಯಿತಾ, ಎಂದು NPCI ಸ್ಪಷ್ಟಪಡಿಸಿದೆ ಅಂತ ಇದೆ ಇಲ್ಲಿ. ಈ ಬದಲಾವಣೆಯಿಂದಾಗಿ NPCI UPI ವ್ಯವಸ್ಥೆಯಲ್ಲಿ ಭಾಗವಹಿಸುವವರಿಗೆ ತಮ್ಮ ವ್ಯವಸ್ಥೆಯಲ್ಲಿ ಸೂಕ್ತ ಬದಲಾವಣೆಯನ್ನು ಮಾಡಲು ಸಲಹೆ ನೀಡಿದೆ. ಅಂದರೆ ಯಾರೆಲ್ಲರೂ UPI ಅಥವಾ ಬಾಕಿ ಯಾವ ಆ್ಯಪ್ಗಳನ್ನು ಯೂಸ್ ಮಾಡ್ತಾ ಇದ್ದೀರಿ ಅಂಥವರೆಲ್ಲರೂ ತಮ್ಮ ಸೆಟ್ಟಿಂಗ್ನಲ್ಲಿ ಅಥವಾ ಫೋನ್ಪೇದಲ್ಲಿ ಐಡಿಗಳಲ್ಲಿ ಏನಾದರೂ ಅಲ್ಫಾಬೆಟ್ಗಳನ್ನು ಹಾಕಿದರೆ ಅದನ್ನು ತಿದ್ದುಪಡಿಯನ್ನು ನೀವು ಮಾಡಿಕೊಳ್ಬೋದು. ಅದನ್ನು UPI use ಮಾಡೋರಿಗೆ ಅಥವಾ ಫೋನ್ಪೇ ಯೂಸ್ ಮಾಡೋರಿಗೆ ಸುಲಭ, ಅದನ್ನು ಗೊತ್ತಿರುತ್ತೆ ಅವರಿಗೆಲ್ಲರಿಗೂ. ಅಲ್ಲಿ ಹೋಗಿ ನೀವು ನಿಮ್ಮ ಐಡಿಯ ಕೆಳಗಡೆಗೆ ಏನಾದರೂ ಹ್ಯಾಶ್ ಟ್ಯಾಗೋ ಅಥವಾ ಮತ್ತೊಂದು ಡಾಟ್ ಗೀಟ್ ಹಾಕಿದರೆ ಅದನ್ನು ರಿಮೂವ್ ಮಾಡಿ ಖಾಲಿ ಹೆಸರು ಮತ್ತು ಯಾವುದಾದ್ರೂ ನಿಮ್ಮ ಹೆಸರು, ಅದರ ಜೊತೆಗೆ ಯಾವುದಾದ್ರೂ ನಂಬರ್ಗಳನ್ನು ನೀವು ಯೂಸ್ ಮಾಡ್ಬೋದು. ಬೇರೆ ಬೇರೆ ನಂಬರ್ಗಳನ್ನು ಹಾಕಿ ಆ ಥರದಲ್ಲಿ ನೀವು ಐಡಿಗಳನ್ನು ರಚನೆ ಮಾಡ್ಕೊಳ್ಬೇಕಾಗತ್ತೆ. ಆವಾಗಲೇ ನಿಮ್ಮ ಫೋನ್ಪೇ ಆಗಲಿ, ಗೂಗಲ್ ಪೇ ಆಗಲಿ, Paytm ಆಗಲಿ ಇವೆಲ್ಲವೂ ಯೂಸ್ ಆಗ್ತವೆ. ಇಲ್ಲ ಅಂತೇಳಂದರೆ ನಿಮ್ಮ ಟ್ರಾನ್ಸಾಕ್ಷನ್ ಕೆಲಸಗಳು ಆಗೋದಿಲ್ಲ. ಒಂದಿಷ್ಟು ವಿಷಯದಲ್ಲಿ ನಿಮಗೆ ಹೇಳಬೇಕು ಅಂದರೆ ಫೋನ್ಪೇ ಮತ್ತು ಗೂಗಲ್ ಪೇ ಅಥವಾ Paytm ಆಗಲಿ ಮತ್ತೊಂದು, ಈಗ ಹೆಸರಿಗೆ ಬರೋದು ಮೂರಾಗಿದ್ದಕ್ಕೆ ನಾನು ಮೂರು ಹೇಳ್ತಾ ಇದ್ದೀನಿ, ಆದರೆ ಬಾಕಿ ಎಲ್ಲದು ಇವೆಲ್ಲವೂ ಏನಾಗಿದ್ದಾವೆ ಅಂತೇಳಂದರೆ, ನಮಗೆ ಎಷ್ಟು ವ್ಯವಸ್ಥೆಯನ್ನು ಕೊಟ್ಟಿದ್ದಾವೆ ಅಂದರೆ, ಸ್ವಾಭಾವಿಕವಾಗಿ ಬ್ಯಾಂಕ್ನಲ್ಲಿ ನಿಂತ್ಕೊಂಡ್ರೆ 3-4 ತಾಸಲ್ಲಿ ಕೆಲಸ ಮುಗೀತಾ ಇರುತ್ತೆ ಅಥವಾ ಬ್ಯುಸಿಯಾಗಿರುತ್ತೆ. ಇಲ್ಲಿ ಕ್ಷಣ ಮಾತ್ರದಲ್ಲಿ ಸಣ್ಣ ಪುಟ್ಟ ಪೇಮೆಂಟ್ಗಳನ್ನು ನಾವು ಮಾಡಿಬಿಡ್ಬೋದು. ಹಾಗಾಗಿ ಇದು ಬಂದಾದರೆ ಕೈ ಕಟ್ಟಿದಾಗತ್ತೆ ಮನುಷ್ಯನಿಗೆ. ಈ ವ್ಯವಸ್ಥೆಯನ್ನು ಆದಷ್ಟು ಮಾಡಿಕೊಂಡ್ರೆ ಯಾವುದೇ ಪ್ರಾಬ್ಲಮ್ ಇಲ್ಲ. ಇದನ್ನು ಯಾಕೆ ಮಾಡಿದ್ದಾರೆ ಅಂತ ಹೇಳಂದರೆ, ನೀವು ನೋಟ್ ಬ್ಯಾನ್ ಆದಾಗ ಒಂದಿಷ್ಟು ಕಳ್ಳತನದಿಂದ ಹಣವನ್ನು ಹೇಗೆ ಡಬ್ಬಲ್ ಮಾಡಿಕೊಂಡ್ರೋ ಜನ, ಇಲ್ಲಿನೂ ಕೂಡ ಆ ನಕಲಿ UPI IDಯನ್ನು ಮಾಡಿಕೊಂಡು ಗೌರ್ಮೆಂಟಿಗೆ ಚೂಣ ಹಚ್ಚುವಂಥ, ಅಂದರೆ ಏನದು ಮಣ್ಣು ಎರಚುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಅದು ಟ್ಯಾಕ್ಸಿನ ರೂಪದಲ್ಲಿ ಬಚಾವಾಗೋದಕ್ಕೆ ಸಹಾಯ ಆಗ್ತಿದೆ ಅನ್ನೋ ಕಾರಣಕ್ಕೆ ಇದನ್ನು ಮತ್ತೆ ಕಡ್ಡಾಯವಾಗಿ ತರ್ತಾ ಇದ್ದಾರೆ. ಇದನ್ನು ನೀವು ಮಾಡಿಕೊಂಡ್ರೆ ಇದರಲ್ಲಿ ಯಾವ ವ್ಯವಸ್ಥೆಯೂ ಇಲ್ಲ, ಆಯಿತಾ. ಇನ್ನು ಮೂರನೇದಾಗಿ, ಪ್ರತಿಯೊಂದು UPI ID ವಿಶೇಷ ವಹಿವಾಟು IDಯನ್ನು ಹೊಂದಿರುತ್ತದೆ. ಇದು ನಿಮಗೆ ಗೊತ್ತಿರೋದೆ. ಅಂದರೆ ನಾವು ಯಾವುದೇ ಹಣವನ್ನು ಪಾವತಿಸುವ ಆ್ಯಪನ್ನು ತಗೊಂಡ್ರೆ ಅದಕ್ಕೊಂದು ID ಅಂತ ನಮಗಿದ್ದೇ ಇರುತ್ತೆ. ಈ IDಗಳ ಸಂಖ್ಯೆಗಳನ್ನು ಮತ್ತು ಅಕ್ಷರಗಳನ್ನು ಮಾತ್ರ ಒಳಗೊಂಡಿರುತ್ತವೆ. ಆದರೆ ಕೆಲವು ಸಂದರ್ಭದಲ್ಲಿ ವಿಶೇಷ ಅಕ್ಷರಗಳನ್ನು, ಅಂದರೆ ಇಲ್ಲಿ ಉದಾಹರಣೆಗೆ ಕೊಟ್ಟಿದ್ದಾರೆ ನೋಡಿ, @ ಕೊಟ್ಟಿದ್ದಾರೆ, ಹ್ಯಾಶ್ಟ್ಯಾಗ್ ಕೊಟ್ಟಿದ್ದಾರೆ, ಎಸ್ ಅಂತ ಕೊಟ್ಟಿದ್ದಾರೆ, ಪರ್ಸೆಂಟೇಜು, ಆ್ಯಂಡ್ ಅಂತ ಕೊಟ್ಟಿದ್ದಾರೆ, ಸ್ಟಾರ್ ಅಂತ ಕೊಟ್ಟಿದ್ದಾರೆ, ಇಲ್ಲೆಲ್ಲ ಈ ಫೋಟೋದಲ್ಲಿದೆ. ಇವೆಲ್ಲವೂ ಇರ್ಬೋದು. ಈ ವಿಶೇಷ ಅಕ್ಷರಗಳನ್ನು ಹೊಂದಿರುವ IDಗಳನ್ನು ಇನ್ನು ಮುಂದೆ ಫೆಬ್ರವರಿ 1ರಿಂದ ಸ್ವೀಕರಿಸಲಾಗುವುದಿಲ್ಲ. ತಾಂತ್ರಿಕ ವಿಶೇಷಗಳನ್ನು ಅನುಸರಿಸಿ, ಅಂದರೆ ಇದು ಹೇಳಿದ್ದೀನಲ್ಲ ನಾನೀಗ, ಇದನ್ನು ನೀವು ಪಾಲನೆ ಮಾಡಬೇಕು. ಇದನ್ನು ರಿಮೂವ್ ಮಾಡಿ ಹೊಸದಾಗಿ ಐಡಿಯನ್ನು ಕ್ರಿಯೇಟ್ ಮಾಡ್ಕೊಳ್ಬೇಕು. ಇಲ್ಲ ಆಲ್ರೆಡಿ ನೀವು ಆ್ಯಪ್ನಿಂದನೇ ಒಂದು ಐಡಿಯನ್ನು ಅದು ಕೊಡುತ್ತೆ, ಆ ಐಡಿಯನ್ನು ತೊಗೊಂಡ್ರೆ ನಿಮಗೆ ಪ್ರಾಬ್ಲಮ್ ಇಲ್ಲ, ಅದು ನೋಡಿಕೊಂಡೇ ಕೊಟ್ಟಿರುತ್ತೆ. ಒಂದಿಷ್ಟು ಹೆಸರಿಗೆ ಬದಲಾವಣೆ ಮಾಡಿಕೊಂಡು ಚೇಂಜ್ ಮಾಡ್ಕೊಳ್ಳುವಂಥ ಆಪ್ಷನ್ ಇದೆ. ಅದಕ್ಕೆ ನೀವು ಈ ಥರದ ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಈ ಫೋಟೋದಲ್ಲಿ ಇದೆಲ್ಲ ಇದೆ, ಆಯಿತಾ. ಇನ್ನು ಕೊನೆಯದರಲ್ಲಿ ಈ ಬದಲಾವಣೆಯನ್ನು ಯಾಕೆ ಮಾಡಿದ್ದಾರೆ ಅನ್ನೋದು ಕೂಡ ಇಲ್ಲಿದೆ ನೋಡಿ. ಈ ಬದಲಾವಣೆ UPI ವಹಿವಾಟುಗಳಿಗೆ ಸಂಬಂಧಿಸಿದಂತೆ ಕೆಲವು ಆಧುನಿಕತೆ ಇರುತ್ತದೆ. ಇದಲ್ಲದೆ NPCI UPI ಹಗರಣಗಳನ್ನು ಸ್ಪಷ್ಟಪಡಿಸಿದೆ. ಅಂದರೆ ಒಂದಿಷ್ಟು ಹಗರಣಗಳು ಆಗಿವೆ, ಅದನ್ನು ಈಗ ತೋರಿಸಿದ್ದಾರೆ, ಅವರು ಹೇಳಿದ್ದಾರೆ ಗೌರ್ಮೆಂಟಿಗೆ ಈ ಥರ ಆಗಿದೆ, ಹಾಗಾಗಿ ನಾವು ಇದನ್ನು ಬದಲಾವಣೆಯನ್ನು ಮಾಡ್ತಾ ಇದ್ದೇವೆ ಅಂತ. ಹಾಗಾಗಿ ಕೇಂದ್ರ ಸರ್ಕಾರವು ಕೂಡ ಮತ್ತು RBI ಕೂಡ ಇದಕ್ಕೆ ಪರ್ಮಿಷನನ್ನು ಕೊಟ್ಟಿದೆ ಮಾಡಿ ಅಂತ. ಯಾಕಂದರೆ ದೇಶ ಉದ್ಧಾರ ಆಗಬೇಕು ಅಂತೇಳಂದರೆ ಕ್ಲಿಯಾರಿಟಿ ಇರಬೇಕು ಹಣದ ವ್ಯವಸ್ಥೆಯಲ್ಲಿ. ಅಲ್ಲೇ ಭ್ರಷ್ಟಾಚಾರ, ಲಂಚ ಅವತಾರ ಇದ್ದರೆ ಹೇಗೆ ಬೆಳೀಲಿಕ್ಕೆ ಸಾಧ್ಯ? ಏನೇ ಮಾಡಿದ್ರೂ ನಾವು ರಂಗೋಲಿ ಹಾಕಿದರೆ ರಂಗೋಲಿ ಕೆಳಗೆ ನುಗ್ತೀವಿ, ಚಾಪೆ ಕೆಳಗೆ ನುಗ್ಗಿ ದಾಟ್ಕೊಂಡು ಹೋಗ್ತೀವಿ ಅನ್ನೋರು ಎಷ್ಟು ಜನ ಇರ್ತಾರೆ. ಇದು ಈಗ ಅಪ್ಲಿಕೇಶನ್ ಬಂದಿದೆ, ಇದನ್ನು ಈ ರೀತಿಯಲ್ಲಿ ಮಾಡಿದ್ದಾರೆ ಅಂತ ಗೊತ್ತಾದ ಮೇಲೆ ಇದನ್ನು ಯಾವ ಲೆಕ್ಕದಲ್ಲಿ ಟ್ರ್ಯಾಕ್ ಮಾಡಿಕೊಂಡು ಹಾಳು ಮಾಡಬೇಕು ಅಂತ ಎಷ್ಟೋ ಜನ ಇದಕ್ಕಾಗಿ ರೆಡಿ ಮಾಡಿಕೊಂಡು ಮತ್ತೊಂದಿನ ಆ್ಯಪನ್ನು ರೆಡಿ ಮಾಡಿರ್ತಾರೆ. ಇದು ಗೊತ್ತಿದೆ ಈಗ ಆಲ್ರೆಡಿ. ಅಂದರೆ ಭ್ರಷ್ಟಾಚಾರವನ್ನು ಮಾಡೋರು 100 ಜನ ಇದ್ದರೆ ಒಳ್ಳೆಯವರು ಮಾಡೋರು 80 ಜನ ಆಗಿದೆ ದೇಶದಲ್ಲಿ. ಹಾಗಾಗಿ ಕೆಟ್ಟ ಕೆಲಸವನ್ನು ಒಂದು ಒಳ್ಳೇದು ಬಂದಿದೆ ಅಂತ ಹೇಳಿದ್ರೆ ಅದು ಕೆಟ್ಟ ಕೆಲಸವನ್ನು ಯಾವ ಲೆಕ್ಕದಲ್ಲಿ ಮಾಡಬೇಕೋ ಅನ್ನೋದನ್ನು ಮಾಡ್ತಿರ್ತಾರೆ. ಅವರು ಮಾಡ್ಕೊಳ್ಳೋರು ಮಾಡ್ಕೊಳ್ಳಿ. ಆದರೆ ಈ ಥರದ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇದನ್ನು ಹೀಗಾಗಿ ನಾವು ಮಾಡ್ತಾ ಇದ್ದೇವೆ, ಈ ಕಾರಣದಿಂದ ಇದನ್ನು ಬದಲಾವಣೆಯನ್ನು ಮಾಡ್ತಿದ್ದೇವೆ ಅಂತ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದಿಷ್ಟು ವಿಷಯಗಳು ಹರಡಾಡ್ತಿವೆ.
ಆ್ಯಪೇ ಬಂದಾಗ ಹೋಗುತ್ತೆ ಹಾಗೆ ಹೀಗೆ ಅಂತ. ಪ್ರೇಕ್ಷಕ ಬಿಂದುಗಳೇ, ಆ ರೀತಿಯಲ್ಲಿ ಯಾವುದೂ ಆಗ್ತಾ ಇಲ್ಲ. ಒಂದಿಷ್ಟು ಅಪ್ಡೇಟ್ಗಳು ಆಗಿದ್ದಾವೆ, ಅದನ್ನು ನೀವು ಬದಲಾವಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಆಮೇಲೆ ಸಲೀಸಾಗಿ ನೀವು ಮೊದಲು ಹೇಗೆ UPI ಟ್ರಾನ್ಸಾಕ್ಷನ್ನ ಮಾಡ್ತಾಯಿದ್ರಿ, ಫೋನ್ಪೇ ಟ್ರಾನ್ಸಾಕ್ಷನ್ ಮಾಡ್ತಾಯಿದ್ರಿ, TV ರೀಚಾರ್ಜನ್ನು ಮಾಡ್ತಾಯಿದ್ರಿ, ಜನರಿಗೆ 10-50 ರೂಪಾಯಿನ ಕಳಿಸ್ತಾ ಇದ್ದೀರಿ, ಅದನ್ನು ನೀವು ಆಮೇಲೆ ನಾರ್ಮಲಾಗಿ ಮಾಡ್ಕೊಂಡು ಹೋಗ್ಬೋದು. ಖಾಲಿ ಅಲ್ಲಿಂದಿಷ್ಟು ವಿಷಯಗಳಿದ್ದಾವೆ, ಅದನ್ನು ಬದಲಾವಣೆಯನ್ನು ಮಾಡ್ಕೊಳ್ಳಿ ಅಷ್ಟೇ. ದೇಶದಲ್ಲಿ ಏನಾಗುತ್ತೆ ಅಂದರೆ, ಸರಿಯಾಗಿ ಒಲ್ಲಕ್ಕೆ ಒಳ್ಳೆ ರೀತಿಯಲ್ಲಿ ತಿಳಿಸಿ ಹೇಳಿದ್ರೆ ಜನ ಅರ್ಥ ಮಾಡ್ಕೊಳ್ಳೋರು ಇದ್ದಾರೆ. ಆದರೆ ಇಲ್ಲಿ ಅದು ಯಾವ ಕಾರಣಕ್ಕೆ ಅಂತ ಗೊತ್ತಿಲ್ಲ, ಎಲ್ಲರನ್ನ ಮೊದಲು ಪ್ರತಿಬಿಂಬವಾಗಿ ಹೆದರಿಸಿ ಬಿಡ್ತಾರೆ, ಅಯ್ಯೋ ಹಾಗಾಗಿದೆ ಹೀಗಾಗಿದೆ ಅಂತ. ಜನ ಕಂಗಾಲಾಗಿ ಆ ಬದಿಗೆ ಈ ಬದಿ ಓಡಿ ಒಳ್ಳೆಯ ವಿಷಯವನ್ನು ಹೇಳೋದ್ರೆ ಕೇಳೋದೇ ಇಲ್ಲ, ಆ ಲೆಕ್ಕಕ್ಕೆ ಬಂದುಬಿಟ್ಟಿದ್ದಾರೆ. ಏನು ಮಾಡಲಿಕ್ಕಾಗತ್ತೆ ಹೇಳಿ? ನಾನು ಅಚ್ಚುಕಟ್ಟಾಗಿ ನಿಮಗೆ ಹೇಳಿದ್ದೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಮತ್ತು ಬೆಲ್ ಐಕನನ್ನು ಒತ್ತಿಟ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದ ಜೊತೆಗೆ ನಿಮಗೆ ಸಿಗೋಲ್ಲರಿಗೂ Kannada Kasturi bro ರಾಘವೇಂದ್ರ ಶೇಟ್ ಅವರ ಕಡೆಯಿಂದ ನಿಮಗೆ ನಮಸ್ಕಾರಗಳು. ಹಾಗೆಯೇ ಕರ್ನಾಟಕದ ಕುಲಕೋಟಿಗೆ ನನ್ನ ಇಲ್ಲಿಂದನೇ ಈ ವಿಡಿಯೋ ಮುಖಾಂತರ ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಸಿಗೋಣ ಮತ್ತೊಂದು ವಿಡಿಯೋದ ಜೊತೆಗೆ. ಅಂಥದ್ದೇ ಯಾವುದಾದ್ರೂ ಒಂದು ಟಾಪಿಕ್ಕಿನ ವಿಷಯದಲ್ಲಿ ಇದ್ದಾಗ ಮತ್ತೆ ತಗೊಂಡು ಬರ್ತೇನೆ. ಅಲ್ಲಿಯವರೆಗೂ ಧನ್ಯವಾದಗಳು. Thank you.